ಈ ಶುಭ ಸಮಾರಂಭದಲ್ಲಿ ವೇದಿಕೆ ಮುಂದೆ ಕುಳಿತಿರ್ತಕ್ಕಂಥ ಸಮಸ್ತ ಸಹೋದರ ಸಹೋದರರಿಗೂ ನಮಸ್ಕಾರ. ಮತ್ತು ಈ ವೇದಿಕೆ ಮೇಲಿರ್ತಕ್ಕಂಥ ಸಾಕ್ಷಾತ್ ಶಿವನ ಮರುಸ್ವರೂಪವಾಗಿ ಲಕ್ಷಾಂತರ ಅನಾಥ ಮಕ್ಕಳ ಜಾತಿ ಮತ ಭೇದ ನೋಡದೆ ಅವರನ್ನು ದಾಸೋಹ ಎನ್ನುವ ಒಂದು ಪ್ರೀತಿಯಿಂದ ಅಕ್ಕರೆಯಿಂದ ಅವರನ್ನು ಆದರಿಸಿ ಅವರನ್ನು ಬಾಳಿಸಿ ಇಂದು ಜಗತ್ತಿನ ಮುಖ್ಯವಾದ ದೈವ ಸ್ವರೂಪವಾಗಿ ನಮ್ಮೆಲ್ಲರ ಕಣ್ಣು ಕಾಣ್ತಿರ್ತಕ್ಕಂಥ ಸಾಕ್ಷಾತ್ ಪರಮೇಶ್ವರನ ಪರಿಪೂರ್ಣ ಕಟಾಕ್ಷವನ್ನು ಪಡೆದಂತ ನಮ್ಮೆಲ್ಲರ ಆತ್ಮೀಯ ಸದ್ಗುರುಗಳಾದ ಶ್ರೀ ಶ್ರೀ ಗುರುಬ್ರಹ್ಮ ಸ್ವಾಮಿಗಳ ಪಾದಗಳಿಗೆ ಅನಂತ ಕೋಟಿ ನಮಸ್ಕಾರಗಳು. ಅವರ ಮರುಸ್ವರೂಪವಾಗಿ ಇಂದು ಆ ಮಠದಲ್ಲಿ ನೆಲೆಸಿ ಅವರ ಸತ್ಕಾರ್ಯಗಳನ್ನು ಮುಂದುವರಿಸಿರ್ತಕ್ಕಂಥ ಪರಮ ಪೂಜ್ಯ ಎಲ್ಲ ಗುರುಗಳ ಪಾದಗಳಿಗೂ ನನ್ನ ನಮಸ್ಕಾರಗಳು.
ಪ್ರೀತಿ ತೋರಿಸ್ತಾರೆ, ಎಲ್ಲ ನಮಗೆ ಸರ್ಪ್ರೈಸ್ ಮಾಡ್ತಾರೆ. ಎವ್ರಿ ಇಯರು ಇದೇ ಫಸ್ಟ್ ವರ್ಷ ಅಲ್ಲ, ಸುಮಾರು ಒಂದು 10 ವರ್ಷದ ಹಿಂದೆಯಿಂದನೂ ಇದೇ ಥರನೇ ಎಲ್ಲರಿಗೂ ಇದೇ ಥರ ಪ್ರೀತಿ ವಿಶ್ವಾಸದಿಂದ ನಮಗೆ ಖುಷಿ ಪಡಿಸ್ತಾರೆ.
ನಾನು ನಿಮ್ಮೆಲ್ಲರ ಆತ್ಮೀಯ ಸಹೋದರ MGR ಮಣಿ, ಊರಿಗೆ ಉಪಕಾರಿ ವಿಷ್ಣುವರ್ಧನ ಅಭಿಮಾನಿಗಳ ಸಂಘದ ಅಧ್ಯಕ್ಷನಾಗಿ 44-45 ವರ್ಷಗಳಿಂದ ಹಲವಾರು ಸಮಾಜ ಸೇವೆ ಮಾಡೋ ಭಾಗ್ಯವನ್ನು ಪಡೆದಿದ್ದೇನೆ.
ಅದೇ ಒಂಥರ ಸ್ಪೆಷಲ್ ಸರ್. ಈ ಪಕ್ಷ ಆ ಪಕ್ಷ ಅಂತ ನೋಡಲ್ಲ. ನನ್ನ ಆ ಪಕ್ಷ ಬಂದು JDS ಆಗಿರ್ಬೋದು, ಆದರೆ BJP ಮತ್ತು ಕಾಂಗ್ರೆಸ್ ಮತ್ತು ಇನ್ನೆಲ್ಲ ಸ್ನೇಹಿತರು ಒಂದು ಈ ದಿನ ಪಕ್ಷ ಬಿಟ್ಟು ನನ್ ಬಂದು ವಿಶ್ ಮಾಡ್ತಾರೆ ಸರ್ ಎಲ್ಲರೂ.
ಅದು ತಾಯಿ ರಾಜರಾಜೇಶ್ವರಿಯ ಕೃಪೆಯಿಂದ. ಹಾಗೆ ನಾನು ಬರ್ತಿರ್ಬೇಕಾದ್ರೆ ಮುಖ್ಯವಾಗಿ ಹಲವಾರು ಸಮಾಜ ಸೇವೆಗಳನ್ನು ಸಲ್ಲಿಸಿದ್ದೆ. ಅದರಲ್ಲಿ ಇಂದು ಈ ಜಗದ್ವಿಖ್ಯಾತ ಶಿಲೆಯನ್ನು ತೆರೆಯಲು ಸುಮಾರು ವರ್ಷಗಳಿಂದ ಕಷ್ಟಪಟ್ಟು ಅದನ್ನಿಂದು ಒಂದು ನೆಲೆಗೆ ತಂದು ಈ ವಿಜೃಂಭಣೆಯಾದ ಈ ಮಹೋತ್ಸವವನ್ನು ಕಾರ್ಯಕ್ರಮವನ್ನು
ಆಮೇಲೆ ಎಲ್ಲ ಫ್ರೆಂಡ್ಸು ಮತ್ತು ಆಶ್ರಮ ಅದು ಇದು ಎಲ್ಲ ಇದು ಮಾಡ್ತೀವಿ ನಾವು. ಫ್ಯಾಮಿಲಿ ಜೊತೆಗೆ ದೇವಸ್ಥಾನ ಅದು ಇದು ಇದು ಮಾಡ್ಕೊಂಡು ಇವಾಗ ಇಲ್ಲಿ ನಮ್ಮ ನಾಗರಬಾವಿ ಹೊಸ ಕ್ಲಬ್ ಜಾಗದಲ್ಲಿ
ಸಾಕ್ಷಾತ್ ಗುರುಗಳ ಶಿಷ್ಯರಾಗಿ ಅವರ ಪರಿಪೂರ್ಣ ಆಶೀರ್ವಾದವನ್ನು ಪಡೆದ ನಮ್ಮೆಲ್ಲ ನೆಚ್ಚಿನ ಸಹೋದರ, ನನ್ನ ಆತ್ಮೀಯ ತಮ್ಮನಿಗೆ ಸಮಾನರಾದಂಥ ವೆಂಕಟೇಶ್ ಗೌಡರನ್ನ ಪರಿಪೂರ್ಣವಾದ ಶುದ್ಧ ಮನಸ್ಸಿಂದ
ಎಲ್ಲ ಏನು ಎಕ್ಸ್ಪೆಕ್ಟೇಷನ್ ಇಲ್ದಂಗೆ ಪ್ರೀತಿ ತೋರಿಸ್ತಾರೆ. ಎಲ್ಲ ಸ್ನೇಹಿತರಿಗೂ ಒಳ್ಳೇದಾಗ್ಲಿ. ಇದೇ ಥರನೇ ಸದಾ ನನ್ನ ಜೊತೆಲಿ ಇರಲಿ, ನಾನು ಅವ್ರ ಜೊತೆಲಿ ಇರಬೇಕು ಅಂತ ಆಸೆ ಸರ್.
ಸಂಸ್ಥಾಪಕ ಅಧ್ಯಕ್ಷರು ಮತ್ತು ಮಾಜಿ ಅಧ್ಯಕ್ಷರು ನಮ್ಮ ಉಮೇಶ್ಗಳು ಮಾರ್ಗದರ್ಶಕರಾದಂಥ ಸನ್ಮಾನ್ಯ ರವಿಪ್ರಕಾಶ್ ಅವರು ಈಗ ನಾಗರಬಾವಿ ಕ್ಲಬ್ನ ಪರವಾಗಿ ಅವರಿಗೆ ಹಾರೈಸಿದ್ದಾರೆ.
ಆಶೀರ್ವದಿಸ್ತೀನಿ. ನಮ್ಮೆಲ್ಲ ಪರವಾಗಿ ಅವರಿಗೆ ನನ್ನ ಧನ್ಯವಾದಗಳನ್ನು, ಕೃಪಾಕಟಾಕ್ಷ ತಿಳಿಸ್ಕೊಳ್ತೀನಿ. ಮತ್ತೆ ಅವರಿಗೆ ಬೆನ್ನೆಲುಬಾಗ ನಿಂತ ಎಲ್ಲ ಸ್ನೇಹಿತರಿಗೂ ನನ್ನ ಧನ್ಯವಾದಗಳು.
ಎಲ್ರಿಗೂ ಅದೃಷ್ಟ ಮತ್ತು ಅವಕಾಶಗಳು ಕೂಡಿ ಬರಲ್ಲ.
ಯಾಕಂದ್ರೆ ಈಗ ಸಮಯ ಇಲ್ಲ, ನಾನು ಜಾಸ್ತಿ ಅಂತ ಹೆಸರು ಹೇಳಂಗಿಲ್ಲ.
ಈ ಕ್ಲಬ್ಬು ಭೂಮಿ ಪೂಜೆ ಮಾಡಿದ ದಿನ ಅದೇ ದಿನಕ್ಕೆ ಮಾರನೇ ದಿನ ಇಲ್ಲಿ ದೊಡ್ಡ ಅವರ ಹುಟ್ಟುಹಬ್ಬದ ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೆದಿದೆ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ಮುಖ್ಯವಾಗಿ ಕ್ರಾಂತಿರಾಜು ಎನ್ನುವ ನನ್ನ ಇನ್ನೊಂದು ತಮ್ಮ ಕೊನೆಯ ಈಗ ಒಂದು 6 ತಿಂಗಳಿಂದ ಇದಕ್ಕೆ ತನ್ನ ತನ್ನ ಪರಿಪೂರ್ಣವಾದ ಬಲವನ್ನು ಕೊಟ್ಟು ಅದನ್ನು ವಿಜೃಂಭಣೆಯಿಂದ ಸಾಗಿಸಿರ್ತಕ್ಕಂಥ ಕ್ರಾಂತಿರಾಜು ತಮ್ಮನಿಗೆ ನನ್ನ ಶುಭಾಶಯಗಳು.
ಈ ಮೊನ್ನೆ ತಾನೇ ಇಲ್ಲಿ ಮಹಿಳಾ ದಿನಾಚರಣೆ ನಡೆದಿದೆ. ಅದ ನಂತರ ಇದೊಂದು ಮೂಡುಗಲಿಗೊಬ್ಬ ಈ ಅಭಿಮಾನಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ.
ನಿಮ್ಮೆಲ್ಲರ ಪರವಾಗಿ ಅವರಿಗೆ ನನ್ನ ಉತ್ಪುಕ್ತ ವಂದನೆಗಳು ತಿಳಿಸ್ಕೊಳ್ತೀನಿ.
ಪ್ರತಿಯೊಬ್ಬ ಯಶಸ್ವಿ ಪುರುಷನ ಹಿಂದೆ ಒಬ್ಬ ಮಹಿಳೆ ಇರ್ತಾಳೆ.
ಮತ್ತೆ ಈ ಜಾಗದಲ್ಲಿ ಶ್ರೀ ಶ್ರೀ ಗುರುಮಲ್ಲೇಶ್ವರ ದಾಸೋಹ ಶಾಖಾಪುರ ಸವಳಂಗ ಅಕ್ಕಮಹಾದೇವಿಯ ಆ ಆಶ್ರಮದಿಂದ ಕೆಲವರು ಬಂದಿದ್ದಾರೆ, ಅವರಿಗೂ ನನ್ನ ದಿವ್ಯ ನಮಸ್ಕಾರಗಳು.
ನಮ್ಮ ಪ್ರತಾಪ್ ಅವರಿಗೆ ಸುಪುತ್ರಿ ಜನಿಸಿದ್ದಾಳೆ. ಅವರಿಗೆ ಎಲ್ಲ ರೀತಿಯ ಶುಭಾಶಯಗಳನ್ನು ಕೋರುತ್ತಾ, ಅವರು ಕುಣಿಗಲ್ ಅಳಿಮಯ್ಯ ಅಲ್ವಾ?
ನಾನೀಗ ನಮ್ಮ ಸ್ನೇಹಿತರು ಹೇಳಿದ್ರು ನಾನೇನೋ ಮಾಡಿದ್ದೀನಿ ಅಂತ. ಸತ್ಯವಾಗ್ಲೂ ಒಂದು ಹೇಳ್ತೀನಿ ಸ್ನೇಹಿತರೆ, ನಾನು ವೆಂಕಟೇಶ್ ಗೌಡರು ಈ ಶಿಲೆ ಮಾಡಬೇಕಾದ್ರೆ ಏನೋ ಒಂದು ಅಳಿವು ಸೇವೆ ನಾನು ಮಾಡಿದ್ದೀನಿ.
ಹೌದಾನೆ? ಕುಣಿಗಲ್ ಅಳಿಮಯ್ಯ ಹೌದಲ್ಲೇನ್ರಿ? ಅವರನ್ನ ಬಾಳನ್ನು ಬೆಳಗ್ತಿರುವಂಥ ಅವರ ಶ್ರೀಮತಿಗೆ ಮತ್ತು ಅವರ ಕುಟುಂಬಕ್ಕೆ ಒಳ್ಳೆಯದಾಗಲಿ ಅಂತ ಹೇಳಿ ಹಾರೈಸಿ, ತಕ್ಷಣಕ್ಕೆ ನಮ್ಮ ಅಧ್ಯಕ್ಷ ಆಡ್ಬೇಕು ಅಂತ ಇದ್ದಾರೆ.
ನಾನು ಮಾಡಿದ್ದೀನಿ ಅನ್ನೋ ತಪ್ಪಾಗತ್ತೆ. ಈ ಥರ ಮಹಾ ವ್ಯಕ್ತಿಗೆ, ಶಿವನ ಪುತ್ರನಿಗೆ ನಾನು ಮಾಡೋ ಭಾಗ್ಯವನ್ನು ಕೊಟ್ಟ ದೇವರಿಗೆ, ಆ ಗುರುಗಳಿಗೆ ಪಾದ ನಮಸ್ಕಾರಗಳು.
ನೀವೆಲ್ಲರೂ ಕೂಡ ಜೊತೆಲಿ ಆಡ್ಬೋದು, ಅವರು ಕೂಡ.
ನಿಮ್ಮೆಲ್ಲರ ಆತ್ಮೀಯ ಸಹೋದರ MGR ಮಣಿ, ಊರಿಗೆ ಉಪಕಾರಿ ವಿಷ್ಣುವರ್ಧನ್ ಅಭಿಮಾನಿಗಳ ಸಂಘದ ಅಧ್ಯಕ್ಷನಾಗಿ ದಾಸೋಹ ವಿಷ್ಣುವರ್ಧನ್ ಅವರ ಹತ್ರ ನಿಮ್ಮ ತಮ್ಮ ಅಂತ ಹೇಳ್ಕೊಂಡು ಭಾಗ್ಯ ಪಡೆದಿದ್ದೀನಿ.
ಮೂಡಲ್ ಕುಣಿಗಲ್ ಕೆರೆ ನೋಡೋಕು ವೈಭೋಗ ಮೂಡಿ ಬರ್ತಾನೆ ಚಂದಿರಾಮ, ತನನ್ನೋ ಮೂಡಿ ಬರ್ತಾನೆ ಚಂದಿರಾಮ.
ನನ್ನ ಗುರುಗಳ ಪಾದಗಳು ನಮಸ್ಕಾರ ಮಾಡಿ ಕೇಳೋದೇನೆಂದ್ರೆ, ನಾವು ತಾಯಿ ಹೆಸರಿನಲ್ಲಿ ಕಲ್ಯಾಣೋತ್ಸವ ಮಾಡಿದ್ವಿ.
ಮಂತ್ರಿಸಿ ನೋಡೋರ್ಗೆ ಎಂತ ಕುಣಗಲ್ ಕೆರೆ ಸಂತೆ ಆದಿ ಕಲ್ಲು ಕಟ್ಟೆ ತಾನಂದನೋ ಸಂತೆ ಆದಿ ಕಲ್ಲು ಕಟ್ಟೆ ಮೂಡಲ್ ಕುಣಗಲ್ ಕೆರೆ ನೋಡೋ.
ಇದೇ ಥರ ನಾನು ಕಲ್ಯಾಣೋತ್ಸವಗಳನ್ನು ಮಾಡಿ ಒಳ್ಳೆಯ ಹೆಸರು ಪಡೆಯುವ ಭಾಗ್ಯವನ್ನು ದೇವರು ನನಗೆ ಕರುಣಿಸಲಿ. ಆ ದೇವರ ಬೇಡದ ರೀತಿ ನೀವೆಲ್ಲರೂ ನನ್ನ ಆಶೀರ್ವಾದ ಪಡಿಸಿ. ನಮಸ್ಕಾರ ಸ್ನೇಹಿತರೆ.